ಸಂಸ್ಕೃತಿಯನ್ನ ಹುಡುಕೊಂಡು ಅವಳ ರೂಮಿಗೆ ಬಂದ ಸೂರ್ಯ ಅವಳನ್ನ ಬರೀ ಬ್ಲೌಸ್ ಮತ್ತೆ ಸ್ಕರ್ಟ್ ಅಲ್ಲಿ ನೋಡಿ ಕಣ್ಣು ಮುಚ್ಚದೆ ಎದೆ ಮೇಲೆ ಕೈ ಇಟ್ಕೊಂಡು ಅವಳನ್ನೇ ನೋಡ್ತಾ ಡೋರ್ಗೆ ಒರಗಿ ನಿಂತು ಬಿಡ್ತಾನೆ. ಡೋರ್ ಸೌಂಡ್ ಆದ ಶಬ್ದಕ್ಕೆ ಹಿಂದಕ್ಕೆ ತಿರುಗಿದ ಸಂಸ್ಕೃತಿ ಸೂರ್ಯನನ್ನ ನೋಡಿ ಅವಳು ಕೂಡ ಹಾಗೆ ನಿಂತು ಬಿಡ್ತಾಳೆ. ಸೂರ್ಯ ನಗ್ತಾ ಬೆಡ್ ಮೇಲೆ ಇರೋ ಸ್ಯಾರಿನ ತಗೊಂಡು ಅವಳ ಎದೆ ಮೇಲೆ ಮುಚ್ತಾನೆ. ಸಂಸ್ಕೃತಿ ಕೂಡ ವಾಸ್ತವಕ್ಕೆ ಬಂದು ಸ್ಯಾರಿನ ಎದೆಗಪ್ಪಿಕೊಳ್ತಾಳೆ. ನೀವೇನ್ರಿ ಹೀಗೆ ಡೈರೆಕ್ಟ್ ಆಗಿ ರೂಮ್ ಒಳಗಡೆಗೆ ಬಂದಿದ್ದೀರಾ ಅಂತಾಳೆ ಅವಳು. ಡೋರ್ ತೆಗ್ದೇ ಇದೆ, ಅದ್ರಲ್ಲೂ ನೀನು ಹೀಗೆ ಇರ್ತೀಯ ಅಂತ ಗೊತ್ತಿಲ್ಲದೆ ಬಂದೆ ಅಂತಾನೆ ಸೂರ್ಯ. ಹೊರಗಡೆ ವರ್ಷ ಇದ್ದಾಳೆ ಅಲ್ವಾ, ಅದಕ್ಕೆ ಡೋರ್ ಹಾಕ್ಲಿಲ್ಲ ಅಂತಾಳೆ ಅವಳು. ವರ್ಷ ಹೊರಗಡೆಗೆ ಹೋದ್ಲು ಅಂತಾನೆ ಸೂರ್ಯ. ಹೌದಾ, ಆದ್ರೂ ಕೂಗ್ದೆ ಹೀಗೆ ಡೈರೆಕ್ಟ್ ಆಗಿ ರೂಮ್ ಒಳಗಡೆಗೆ ಬರ್ತಾರಾ? ಮೊದ್ಲು ರೂಮಿಂದ ಹೊರಗಡೆಗೆ ಹೋಗಿ, ನನ್ಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ಅಂತಾಳೆ ಸಂಸ್ಕೃತಿ. ಓಕೆ ಮೇಡಮ್ ಅಂತ ಹೊರಗಡೆಗೆ ಹೋಗೋಕೆ ಹೋದವನು ಮತ್ತೆ ಒಳಗಡೆಗೆ ಬರ್ತಾನೆ. ಮಿರರಲ್ಲಿ ಅವನ ನೋಟವನ್ನ ನೋಡ್ತಾ ಇರೋ ಸಂಸ್ಕೃತಿಗೆ ಅವಳ ಹೃದಯ ಬಡಿತ ಅವಳಿಗೆ ತಿಳಿದೆ ಜಾಸ್ತಿ ಆಗ್ತಾ ಇದೆ. ಕಂಗಾಲಿನಿಂದ ಮಿರರ್ ಮೂಲಕವೇ ಅವನನ್ನ ನೋಡ್ತಾ ಇದ್ದಾಳೆ. ಸೂರ್ಯ ಅವಳ ಹತ್ರಕ್ಕೆ ಬಂದು ಅವಳ ಬೆನ್ನ ಮೇಲೆ ಅವನ ಕೈಗಳಿಂದ ಸವರ್ತಾ ಬ್ಲೌಸ್ ಹುಕ್ ಹಾಕ್ತಾ ಇದ್ರೆ ಅವನ ಆ ಸ್ಪರ್ಶಕ್ಕೆ ಸಂಸ್ಕೃತಿಗೆ ಉಸಿರಾಡೋಕ್ಕೂ ಕೂಡ ಕಷ್ಟ ಅನ್ಸಿ ಕಣ್ಣು ಮುಚ್ತಾಳೆ ಅವಳು. ಹುಕ್ಸ್ ಹಾಕಿ ಥ್ರೆಡ್ ಕಟ್ಟಿ ಮೆಲ್ಲಗೆ ಸಂಸ್ಕೃತಿಯನ್ನ ತನ್ನೆಡೆಗೆ ತಿರುಗಿಸ್ಕೊಳ್ತಾನೆ ಸೂರ್ಯ. ನನ್ನ ಫೀಲಿಂಗ್ಸ್ ಜೊತೆ ಯಾಕೆ ಹೀಗೆ ಆಟ ಆಡ್ತಿದ್ಯಾ? ತಲೆ ಕೆಟ್ಟು ನಾನೇನಾದ್ರೂ ಮಾಡಿದ್ರೆ ಆಮೇಲೆ ಮತ್ತೆ ಅಳ್ತೀಯ. ಮಾಮೂಲಾಗೆ ನೀನು ನನ್ನ ಪಕ್ಕದಲ್ಲಿ ಇದ್ರೇನೆ ಹುಚ್ಚು ಹುಚ್ಚು ಆಲೋಚನೆಗಳು ಬರುತ್ತೆ ನನಗೆ. ಅಂಥದ್ರಲ್ಲಿ ನೀನು ಹೀಗೆ ನನ್ನ ಕಣ್ಮುಂದೆ ಇದ್ರೆ ಆ ಆಲೋಚನೆಗಳು ಇನ್ನೂ ಬೇರೆ ತರಕ್ಕೆ ತಿರುಗಿ ದೊಡ್ಡ ಪ್ರಮಾದವನ್ನ ಉಂಟು ಮಾಡೋ ಚಾನ್ಸಸ್ ಇದೆ ಅಂತಾನೆ ಸೂರ್ಯ. ಬೇರೆ ತರ ಅಂದ್ರೆ ಹೇಗೆ ಅಂತಾಳೆ ಸಂಸ್ಕೃತಿ. ಈಗ ನಾನು ಹೇಳಿದ್ರೆ ಅತ್ತು ನನ್ನ ಮೂಡೆಲ್ಲ ಹಾಳು ಮಾಡ್ತೀಯ, ಅದಕ್ಕೆ ಏನು ಹೇಳಲ್ಲ ನಾನು. ಸರಿ ಬೇಗ ಸೀರೆ ಉಟ್ಕೊಂಡು ಹೊರಗಡೆ ಬಾ ಅಂತ ನಗ್ತಾ ಡೋರ್ ಹಾಕೊಂಡು ರೂಮಿಂದ ಆಚೆಗೆ ಹೋಗ್ತಾನೆ ಸೂರ್ಯ. ಏನ್ ಮಾತಾಡಿದ್ರೋ ಏನೋ, ನನಗಂತೂ ಏನೂ ಅರ್ಥ ಆಗ್ಲಿಲ್ಲ ಅಂದ್ಕೊಂಡವಳು ಸ್ಯಾರಿ ಉಟ್ಕೊಂಡು ರೂಮಿಂದ ಆಚೆಗೆ ಬರ್ತಾಳೆ. ಸೂರ್ಯ ಸಂಸ್ಕೃತಿ ಕಡೆ ನೋಡಿದ ಕೂಡ್ಲೆ ತಲೆ ತಗ್ಗಿಸ್ತಾಳೆ ಅವಳು. ಯಾವತ್ತೂ ಇಲ್ದೇ ಇರೋದು ಇವತ್ತೇನು ಸ್ಯಾರಿ ಹಾಕೊಂಡಿದ್ಯಾ, ನನ್ಗೋಸ್ಕರನೇನಾ ಅಂತ ಕೇಳ್ತಾನೆ ಸೂರ್ಯ.
ಹಾಗೇನೂ ಇಲ್ಲ, ನಾನು ಮನೇಲಿ ಯಾವಾಗ್ಲೂ ಜಾಸ್ತಿ ಸ್ಯಾರಿನೇ ಉಡ್ತೀನಿ. ಆಫೀಸ್ಗೆ ಹೇಗೂ ಹಾಕೊಂಡು ಬರ್ತಾ ಇಲ್ಲ ಅಲ್ವಾ, ಅದಕ್ಕೆ ಇವತ್ತು ಉಟ್ಕೊಂಡೆ ಅಂತಾಳೆ ನಾಚಿಕೆ ಪಡ್ತಾ. ಸೂರ್ಯ ಅವಳನ್ನೇ ನೋಡ್ತಾ ಇದ್ದಿದ್ರಿಂದ ನಾರ್ಮಲ್ ಆಗಿ ಇರೋಕೆ ಪ್ರಯತ್ನ ಪಟ್ಟ ಸಂಸ್ಕೃತಿ ಕಿಚನ್ಗೆ ಹೋಗ್ತಾಳೆ. ಅವಳನ್ನ ನೋಡಿ ಸೂರ್ಯ ತನ್ನಲ್ಲೇ ನಗ್ತಾನೆ. ಅಷ್ಟ್ರಲ್ಲೇ ಸಂಸ್ಕೃತಿ ಬನ್ನಿ ಊಟ ಮಾಡೋಣ ಅಂತ ಕರೀತಾಳೆ. ಅವಳು ಪ್ಲೇಟ್ಗೆ ಊಟ ಬಡಿಸಿದ ಕೂಡ್ಲೆ ಸ್ಮೆಲ್ ನೋಡಿದ ಸೂರ್ಯ ಘಮ್ ಅಂತಿದೆ, ಯಾರ್ ಮಾಡಿದ್ರು ಅಂತ ಕೇಳ್ತಾನೆ. ಓರೆಗಣ್ಣಲ್ಲಿ ಅವಳನ್ನೇ ನೋಡ್ತಾ, ಅಮ್ಮೋ ನಾನೇ ಮಾಡ್ದೆ ಅಂತ ಹೇಳಿದ್ರೆ ಮತ್ತೆ ಏನೇನೋ ಅನ್ಕೊಳ್ತಾರೆ ಅಂತ ಮನದಲ್ಲೇ ಅಂದ್ಕೊಂಡವಳು ವರ್ಷ ಮಾಡಿದ್ಲು ಅಂತ ಹೇಳ್ತಾಳೆ. ಓ, ವರ್ಷ ಮಾಡಿದ್ಲಾ, ನಾನೇನೋ ನನ್ ಮೇಲಿರೋ ಪ್ರೀತಿಯಿಂದ ನೀನೇ ಮಾಡಿದ್ಯಾ ಅನ್ಕೊಂಡೆ ಅಂತ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾನೆ ಸೂರ್ಯ. ಅವನು ಏನ್ ಹೇಳ್ತಾನೆ ಅಂತ ಅವನನ್ನೇ ನೋಡ್ತಾ ನಿಂತಿದ್ದಾಳೆ ಸಂಸ್ಕೃತಿ. ತುಂಬಾ ಚೆನ್ನಾಗಿದೆ ಅಂತ ಸೂರ್ಯ ತಿಂತಾ ಇದ್ರೆ ಸಂಸ್ಕೃತಿ ಮನಸ್ಸಿಗೆ ತುಂಬಾ ಸಂತೋಷ ಅನ್ಸತ್ತೆ. ತನ್ಗೋಸ್ಕರ ಮಾಡ್ಕೊಂಡಿರೋ ವೆಜ್ ಬಿರಿಯಾನಿನ ಅವಳು ಕೂಡ ಬಡಿಸ್ಕೊಂಡು ತಿಂತಾ ಇದ್ದಾಳೆ. ಸೂರ್ಯ ಊಟ ಮಾಡಿ ಹಾಲಲ್ಲಿ ಸೋಫಾ ಮೇಲೆ ಕೂತಿದ್ರೆ ಸಂಸ್ಕೃತಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಸೂರ್ಯನ ಎದುರಿಗಿನ ಸೋಫಾ ಮೇಲೆ ಬಂದು ಕೂರ್ತಾಳೆ. ಸೂರ್ಯ ಎದ್ ಬಂದು ಅವಳ ಪಕ್ಕದಲ್ಲಿ ಕೂತು ಟಿವಿ ಆನ್ ಮಾಡ್ತಾನೆ. ಅಲ್ಲೇ ಕೂತ್ಕೋಬಹುದಿತ್ತು ಅಲ್ವಾ ಅಂತಾಳೆ ಮೆಲ್ಲಗೆ. ಯಾಕೆ, ನಾನು ನಿನ್ ಪಕ್ಕ ಬಂದು ಕೂತಿದ್ದು ನಿನಗೆ ಇಷ್ಟ ಆಗ್ಲಿಲ್ವಾ? ಸರಿ ಬಿಡು, ಹಾಗಾದ್ರೆ ನಾನು ಹೋಗ್ತೀನಿ ಅಂತ ಸೂರ್ಯ ಸೋಫಾ ಮೇಲಿಂದ ಎದ್ದ ಕೂಡ್ಲೆ ಅವನ ಕೈ ಹಿಡಿದು ಕೂರಿಸ್ತಾಳೆ ಸಂಸ್ಕೃತಿ. ಹೌದು, ಬಿರಿಯಾನಿ ಮಾಡಿದ್ ಯಾರು, ವರ್ಷನಾ? ಆದ್ರೆ ಇಲ್ಲಿ ಬೇರೆ ಯಾರೋ ಇದಾರಲ್ಲ ನೋಡು ಅಂತ ಸಂಸ್ಕೃತಿ ಬಿರಿಯಾನಿ ಮಾಡುವಾಗ ವರ್ಷ ಮಾಡಿರೋ ವಿಡಿಯೋನ ತೋರಿಸ್ತಾನೆ. ಬಿರಿಯಾನಿ ಮಾಡೋದಕ್ಕೆ ಸಂಸ್ಕೃತಿ ಪಡ್ತಾ ಇರೋ ಪಾಡನ್ನ ನೋಡಿ ಸೂರ್ಯ ನಕ್ರೆ ಸಂಸ್ಕೃತಿ ಮಾತ್ರ ಅವನನ್ನೇ ಅಯೋಮಯವಾಗಿ ನೋಡ್ತಾಳೆ. ಈ ವಿಡಿಯೋ ನಿಮ್ಗೆ ಹೇಗೆ ಅಂತ ಅವಳು ಕೇಳ್ತಾ ಇದ್ರೆ, ನಾನೇನು ಮಾಡ್ಲಿಲ್ಲ, ಟೆನ್ಷನ್ ಮಾಡ್ಕೋಬೇಡ, ವರ್ಷ ಮಾಡಿ ನನಗೆ ಕಳ್ಸಿದ್ಲು ಅಂತಾನೆ ನಗ್ತಾ. ಹೇಳ್ಬೇಡ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಹೇಳಿದಾಳೆ ಅಂತ ವರ್ಷಾಗೆ ಮನದಲ್ಲೇ ಬೈಕೊಳ್ತಾಳೆ ಸಂಸ್ಕೃತಿ. ನಿನಗೆ ಆ ಸ್ಮೆಲ್ ಆಗಲ್ಲ ಅಂದ್ಮೇಲೆ ಅಷ್ಟೊಂದು ಕಷ್ಟಪಟ್ಟು ಯಾಕೆ ಮಾಡ್ದೆ ಅಂತ ಕೇಳ್ತಾನೆ ಸೂರ್ಯ. ಅದು ನಿಮ್ಗೆ ನನ್ನ ಕೈಯಿಂದಾನೇ ಅಡ್ಗೆ ಮಾಡಿ ಬಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡ್ದೆ ಅಂತಾಳೆ ಅವಳು. ಸೂರ್ಯ ಅವಳ ಮೊಗವನ್ನ ಬೊಗಸೆಲಿ ಹಿಡಿದು, ನಾನಂದ್ರೆ ನಿನಗೆ ಅಷ್ಟು ಇಷ್ಟನಾ ಅಂತ ಕೇಳ್ತಾನೆ. ನೀವಂದ್ರೆ ಇಷ್ಟ ಇಲ್ದೇ ಇರೋರು ಯಾರಿದ್ದಾರೆ ಅಂತಾಳೆ ಪಕ್ಕಕ್ಕೆ ನೋಡ್ತಾ. ಆದ್ರೆ ನನಗೆ ಯಾರು ನಿನ್ ಹಾಗೆ ಇಷ್ಟು ಪ್ರೀತಿಯಿಂದ ಅಡ್ಗೆ ಮಾಡಿ ಬಡಿಸ್ಲಿಲ್ಲ ಅಂತಾನೆ ಸೂರ್ಯ ಅವಳ ಮುಖವನ್ನ ಮತ್ತಷ್ಟು ಹತ್ತಿರಕ್ಕೆ ಸೆಳೆದ್ಕೊಳ್ತಾ.
ಸಂಸ್ಕೃತಿಗೆ ಸೂರ್ಯ ಮೊದಲ ಸಲ ಮುತ್ತಿಟ್ಟ ಸಂಗತಿ ನೆನಪಿಗೆ ಬಂದು ಕಣ್ಣು ಮುಚ್ಕೊಂಡು ಬೇರೆ ಲೋಕಕ್ಕೆ ಹೋಗಿ ಬಿಡ್ತಾಳೆ. ಸೂರ್ಯ ಅವಳನ್ನೇ ನೋಡ್ತಾ ಸಣ್ಣಗೆ ನಕ್ಕು ಅವಳ ಮುಖವನ್ನ ಬಿಡ್ತಾನೆ. ನಾನು ಮಾತಾಡ್ತಾನೆ ಇದ್ದೀನಿ, ನೀನೇನು ಬೇರೆ ಯಾವುದೋ ಲೋಕದಲ್ಲಿ ಇದೀಯಾ ಅಂತ ಕೇಳ್ತಾನೆ. ಸಂಸ್ಕೃತಿ ನಿಧಾನವಾಗಿ ಕಣ್ಣು ತೆರೆದು ನಗ್ತಾ ಇರೋ ಸೂರ್ಯನನ್ನ ನೋಡಿ ನಾಚಿಕೆ ಅನ್ಸುತ್ತೆ ಅವಳಿಗೆ. ಪಟ್ಟಂತ ಅಲ್ಲಿಂದ ಎದ್ದು ತನ್ನ ರೂಮಿಗೆ ಓಡ್ ಹೋಗಿ ರೂಮ್ ಡೋರ್ ಲಾಕ್ ಮಾಡ್ಕೊಳ್ತಾಳೆ. ಸಂಸ್ಕೃತಿ ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡ್ಕೊಂಡಿದ್ದನ್ನ ಕಂಡು ಸೂರ್ಯನಿಗೆ ಎಲ್ಲ ಅಯೋಮಯ ಅನ್ಸತ್ತೆ. ಇದೇನು ಇವಳು ಹೀಗ್ ಹೋಗ್ಬಿಟ್ಲಲ್ಲ ಅಂತ ಸಂಸ್ಕೃತಿ ರೂಮ್ ಕಡೆಗೆ ನೋಡ್ತಾ ಕೂತಿದ್ದಾನೆ. ಎಷ್ಟೊತ್ತಾದ್ರೂ ಸಂಸ್ಕೃತಿ ರೂಮಿಂದ ಆಚೆಗೆ ಬರ್ದೇ ಇರೋದನ್ನ ಕಂಡು ತಾನೇ ಎದ್ದು ಅವಳ ರೂಮ್ ಹತ್ರಕ್ಕೆ ಹೋಗಿ ಡೋರ್ ತಟ್ಟುತ್ತಾನೆ. ಸಂಸ್ಕೃತಿ ಡೋರ್ ಓಪನ್ ಮಾಡ್ತಾಳೆ. ಸೂರ್ಯ ಅವಳನ್ನೇ ನೋಡ್ತಾ ಡೋರ್ಗೆ ಒರಗಿ ನಿಲ್ತಾನೆ. ಅವಳು ಇನ್ನು ತಲೆ ತಗ್ಗಿಸ್ಕೊಂಡೇ ಇದ್ದಾಳೆ. ಸೂರ್ಯನ ಕಡೆಗೆ ನೋಡ್ತಾನೆ ಇಲ್ಲ. ಸೂರ್ಯ ಮೆಲ್ಲಗೆ ಅವಳ ಗಲ್ಲವನ್ನ ಹಿಡಿದು ಎತ್ತಿ, ನಿನ್ನ ಪ್ರಾಬ್ಲಮ್ ಏನೇ, ನಾನೇನಾದ್ರೂ ಮಾಡದ್ನ ಈಗ ಅಂತಾನೆ. ನೀವು ಅಷ್ಟು ಹತ್ರದಲ್ಲಿ ಇದ್ರೆ ಮುತ್ಕೊಟ್ಟ ಹಾಗೆ ಅನ್ನಿಸ್ತು ಅಂತಾಳೆ ಅವಳು. ಅವಳ ಮಾತನ್ನ ಕೇಳಿದ ಸೂರ್ಯ ನಗ್ತಾ ಇದ್ರೆ ಅವನನ್ನ ನೋಡೋಕು ನಾಚಿಕೆ ಪಟ್ಟು ತನ್ನ ನೋಟವನ್ನ ಬೇರೆಡೆಗೆ ತಿರುಗಿಸ್ತಾಳೆ ಸಂಸ್ಕೃತಿ. ಅವಳ ಮಾತನ್ನ ಕೇಳಿ ಸೂರ್ಯ ನಗ್ತಾ ಇದ್ರೆ, ನೀವು ಹಾಗೆಲ್ಲ ನಗ್ಬೇಡಿ ಕಣ್ರಿ, ನನಗೆ ಏನೇನೋ ಹುಚ್ಚು ಆಲೋಚನೆಗಳು ಬರುತ್ತೆ ತಲೆಗೆ. ಇದಕ್ಕೂ ಮೊದಲು ನಾನು ಯಾವತ್ತೂ ಹೀಗಿರ್ಲಿಲ್ಲ, ಭಯ ಆಗ್ತಿದೆ ನನಗೆ ಅಂತಾಳೆ ಅಮಾಯಕಳಂತೆ. ಸೂರ್ಯ ಅವಳ ಕೈ ಹಿಡ್ಕೊಂಡು ಕರ್ಕೊಂಡ್ ಬಂದು ಸೋಫಾ ಮೇಲೆ ಕೂರ್ಸಿ ಅವನು ಕೂಡ ಅವಳ ಪಕ್ಕದಲ್ಲೇ ಕೂರ್ತಾನೆ. ನನ್ನ ಫೀಲಿಂಗ್ಸ್ ಏನು ಅನ್ನೋದು ಈಗ ಅರ್ಥ ಆಗ್ತಾ ಇದೆಯಾ ನಿನಗೆ? ಅವತ್ತು ಹೀಗೆ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ದೆ ಮುತ್ಕೊಟ್ಟೆ, ನಿನ್ನ ಹತ್ರ ಫುಲ್ ಬೈಸ್ಕೊಂಡೆ ಅಂತಾನೆ ಸೂರ್ಯ. ನಾನು ಅಷ್ಟೊಂದೆಲ್ ಬೈದೆ, ಭಯ ಆಗಿ ನನ್ನಿಂದ ಸ್ವಲ್ಪ ದೂರ ಇರಿ ಅಂದೆ ಅಷ್ಟೇ ಅಲ್ವಾ ಅಂತಾಳೆ ಅವಳು. ಅಬ್ಬಾ ಅಷ್ಟೇನಾ, ಅವತ್ತು ಹೇಗೆಲ್ಲ ಆಡ್ದೆ ಅನ್ನೋದನ್ನ ಸ್ವಲ್ಪ ನೆನಪು ಮಾಡ್ಕೊ ಅಂತಾನೆ ಸೂರ್ಯ. ಏನೋ ನನ್ಗೆ ಏನೂ ಗೊತ್ತಾಗ್ತಾ ಇಲ್ಲ, ನೀವು ಹತ್ರ ಇದ್ರು ದೂರ ಇದ್ರು ಭಯ ಆಗುತ್ತೆ, ಹತ್ರ ಇದ್ರೆ ಕಂಟ್ರೋಲ್ ತಪ್ತೀನೇನೋ ಅನ್ನೋ ಭಯ, ಹಾಗಂತ ನಿಮ್ಮಿಂದ ದೂರ ಇರೋಕ್ಕೂ ನನ್ನಿಂದ ಆಗ್ತಾ ಇಲ್ಲ, ಎಲ್ಲ ನೀವೇ ಮಾಡಿದ್ದು ಅಂತಾಳೆ ಸಂಸ್ಕೃತಿ. ನಾನೇನೇ ಮಾಡ್ದೆ, ಅವತ್ತಿಂದ ನಾನೇನಾದ್ರೂ ಮತ್ತೆ ನಿನ್ ಹತ್ರ ಹಾಗೆ ಬಿಹೇವ್ ಮಾಡದ್ನಾ ಅಂತಾನೆ ಸೂರ್ಯ. ಏನೋ ಆದ್ರೆ ನನ್ನ ಹತ್ರಕ್ಕೆ ಬಂದು ನೀವು ಈಗ ದೂರ ಇರೋದು ಸರಿನಾ ಅಂತಾಳೆ ಸಂಸ್ಕೃತಿ. ದೇವ್ರೇ, ಈಗ ನಾನು ಏನ್ ಮಾಡ್ಬೇಕೆ, ನಿನಗೆ ಹತ್ರ ಇರ್ಬೇಕಾ ಇಲ್ಲ ನಿನ್ನಿಂದ ದೂರ ಇರ್ಬೇಕಾ ಅಂತ ಕೇಳ್ತಾನೆ ಸೂರ್ಯ. ಏನೋ ನನ್ಗೆ ಏನೂ ಅರ್ಥ ಆಗ್ತಾ ಇಲ್ಲ, ನೀವು ನನ್ಗೆ ಹತ್ರ ಇದ್ರೇನೆ ಚೆನ್ನಾಗಿರುತ್ತೆ, ಇದು ತಪ್ಪೋ ಸರಿನೋ ನನ್ಗೆ ಗೊತ್ತಿಲ್ಲ, ಆದ್ರೂ ನೀವು ನನಗೆ ಬೇಕು ಅನ್ನಿಸ್ತಾ ಇದೆ ಅಂತಾಳೆ ಸಂಸ್ಕೃತಿ. ಅವಳ ಮಾತನ್ನ ಕೇಳಿದ ಸೂರ್ಯ ತನ್ನಲ್ಲೇ ನಗ್ತಾ ಇದ್ರೆ ಅವನನ್ನೇ ನೋಡೋ ಸಂಸ್ಕೃತಿ, ಈಗ ನನ್ನನ್ನ ಏನ್ ಮಾಡು ಅಂತೀರಾ ಅಂತ ಕೇಳ್ತಾಳೆ. ಅದನ್ನ ನನ್ನನ್ ಕೇಳಿದ್ರೆ ಹೇಗೆ, ನೀನೇ ತಿಳ್ಕೋಬೇಕು ಅಂತಾನೆ ಅವನು. ಅದು ನನ್ಗೆ ಅರ್ಥ ಆಗದೆ ಇರೋದಕ್ಕೆ ತಾನೇ ಇದೆಲ್ಲ ಅಂತ ಅವನಿಂದ ತನ್ನ ಕೈ ಬಿಡಿಸ್ಕೊಂಡು ತನ್ನ ರೂಮ್ಗೆ ಹೋಗ್ತಾಳೆ ಸಂಸ್ಕೃತಿ. ಸೂರ್ಯ ಕೂಡ ಅವಳ ಹಿಂದೆಯೇ ಅವಳ ರೂಮಿಗೆ ಹೋಗಿ, ಓಯ್, ನೀನು ಕನ್ಫ್ಯೂಸ್ ಆಗ್ತಾ ಇದೀಯಾ ಅಥವಾ ನನ್ನನ್ನೇ ಕನ್ಫ್ಯೂಸ್ ಮಾಡ್ತಾ ಇದೀಯಾ? ನಿನಗೆ ಏನ್ ಬೇಕು ಅನ್ನೋದನ್ನ ನೀನೇ ಕ್ಲಿಯರ್ ಆಗಿ ಹೇಳ್ದಿದ್ರೆ ನನಗೇನ್ ಅರ್ಥ ಆಗತ್ತೆ? ಸರಿ, ಮೊದ್ಲು ನೀನು ನನ್ನ ವಿಷಯದಲ್ಲಿ ಒಂದು ಕ್ಲಾರಿಟಿಗೆ ಬಾ, ಅಲ್ಲಿವರೆಗೂ ನಾನು ನಿನ್ನಿಂದ ದೂರವೇ ಇರ್ತೀನಿ ಅನ್ನೋ ಸೂರ್ಯನ ಮಾತು ಪೂರ್ತಿ ಆಗೋ ಮೊದಲೇ ಅವನನ್ನ ಗಟ್ಟಿಯಾಗಿ ಅಪ್ಕೊಳ್ಳೋ ಸಂಸ್ಕೃತಿ ಅವನ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ತಾಳೆ. ಊಹಿಸಿರದ ಅವಳ ಆ ರೀತಿಯ ವರ್ತನೆಗೆ ಆಶ್ಚರ್ಯ ಪಡ್ತಾನೆ ಸೂರ್ಯ. ಸಂಸ್ಕೃತಿ ಮುತ್ತಿನ ಮೂಲಕ ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ರೆ ಸಂತೋಷದಿಂದ ಅವಳ ನಡುವಿನ ಸುತ್ತ ತನ್ನ ಕೈಗಳನ್ನ ಬಿಗಿಗೊಳಿಸಿ ಅಪ್ಪಿಕೊಳ್ತಾನೆ ಸೂರ್ಯ. ಆಗ ತಾನೇ ಮನೆಗೆ ಬಂದ ವರ್ಷ ಅವರಿಬ್ರನ್ನ ಹುಡುಕ್ತಾ ಸಂಸ್ಕೃತಿಯ ರೂಮಿಗೆ ಬಂದು ನೋಡಿದ್ರೆ ಇಬ್ರು ಒಬ್ಬರ ತೋಳಲ್ಲಿ ಮತ್ತೊಬ್ರು ಲೋಕವನ್ನೇ ಮರ್ತಿದ್ದಾರೆ. ಅವರಿಬ್ರನ್ನ ನೋಡಿ ಕಣ್ಮುಚ್ಕೊಂಡು ನಗ್ತಾ ತನ್ನ ರೂಮ್ಗೆ ಹೋಗ್ತಾಳೆ ವರ್ಷ. ಒಬ್ಬರ ಶ್ವಾಸವನ್ನ ಮತ್ತೊಬ್ಬರಿಗೆ ನೀಡ್ತಾ, ಒಬ್ಬರ ಪ್ರೀತಿಯನ್ನ ಮತ್ತೊಬ್ಬರಿಗೆ ಆ ಮುತ್ತಿನ ಮೂಲಕವೇ ತೋರಿಸ್ತಾ ಈ ಲೋಕದ ಚಿಂತೆಯನ್ನೇ ಮರ್ತಿದ್ದಾರೆ ಇಬ್ರು. ಸಂಸ್ಕೃತಿ ಆ ಮುತ್ತಿನ ಮೂಲಕ ತನ್ನ ಮನದಲ್ಲಿರೋ ಭಾರವನ್ನೆಲ್ಲ ಹಗುರ ಮಾಡಿಕೊಂಡು ಅವನ ತುಟಿಗಳನ್ನ ಬಿಟ್ಟ ಕೂಡ್ಲೆ ಸೂರ್ಯ ಮತ್ತೆ ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಲಾಕ್ ಮಾಡ್ತಾನೆ. ಅವನ ಆ ಮಾಯೆಯಲ್ಲಿ ಕಳೆದು ಹೋದ ಸಂಸ್ಕೃತಿ ಅವನಿಗೆ ಸಹಕರಿಸ್ತಾ ಇದ್ದಾಳೆ. ಮತ್ತೆ ಐದು ನಿಮಿಷ ದೀರ್ಘವಾಗಿ ಅವಳ ತುಟಿಗಳನ್ನ ಚುಂಬಿಸಿದ ಸೂರ್ಯ ಅವಳು ಉಸಿರಾಡೋಕೆ ಕಷ್ಟ ಪಡ್ತಾ ಇರೋದನ್ನ ಕಂಡು ಅವಳ ತುಟಿಗಳನ್ನ ಬಿಟ್ಟು ಅವಳನ್ನೇ ನೋಡ್ತಾನೆ. ಆದ್ರೆ ಸಂಸ್ಕೃತಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಲಾರ್ದೆ ತಲೆ ತಗ್ಗಿಸ್ತಾಳೆ. ಸೂರ್ಯ ಅವಳನ್ನ ಬಿಟ್ಟು ಅಲ್ಲಿಂದ ಹೊರಗಡೆಗೆ ಹೋಗ್ತಾನೆ. ಸೂರ್ಯನ ಮನಸ್ಸು ಸಂತೋಷದಿಂದ ಅರಳಿ ಹೋಗಿತ್ತು. ಸಂಸ್ಕೃತಿ ತನ್ನನ್ನ ಇಷ್ಟಪಡ್ತಾ ಇದ್ದಾಳೆ ಅನ್ನೋ ಭಾವನೆ ಅವನ ಮನಸ್ಸಿಗೆ ಹಾಯಾಗಿ ಅನ್ನಿಸ್ತಾ ಇದ್ರೆ, ಅವಳೇ ತಾನಾಗೆ ತನಗೆ ಮುತ್ತು ಇಟ್ಟಿದ್ದಕ್ಕೆ ಆನಂದದಿಂದ ತೇಲಾಡ್ತಾ ಇದ್ದಾನೆ ಸೂರ್ಯ. ಮಾರನೇ ದಿನ ಬೆಳಗ್ಗೆಯೇ ಎದ್ದು ಸಂಸ್ಕೃತಿಗೋಸ್ಕರ ಬರ್ತಾನೆ. ನಗ್ತಾ ಬರ್ತಾ ಇರೋ ಅವನನ್ನ ನೋಡಿ ಸಂಸ್ಕೃತಿಗೋಸ್ಕರವೇ ಬರ್ತಾ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ ವರ್ಷ ನೋವಿನಿಂದ ಅವನ ಹತ್ತಿರಕ್ಕೆ ಬರ್ತಾಳೆ. ಸಂಸ್ಕೃತಿಯಲ್ಲಿ ಅಂತ ಸುತ್ತಲೂ ನೋಡ್ತಾ ಕೇಳ್ತಾನೆ ಸೂರ್ಯ. ಅವಳು ಬೆಳಗ್ಗೆ ಬೆಳಗ್ಗೆನೆ ಅವಳ ಮನೆಗೆ ಹೋದ್ಲು ಕಣೋ, ನಿನಗೆ ಕಾಲ್ ಮಾಡಿ ಹೇಳು ಅಂತ ನಾನು ಹೇಳಿದ್ರು ಕೂಡ ನನ್ನ ಮಾತನ್ನ ಕೇಳಿಸ್ಕೊಳ್ದೆ ಹೋಗೇ ಬಿಟ್ಲು ಅಂತಾಳೆ ವರ್ಷ.
ಸೂರ್ಯ ಅವಳ ಮಾತನ್ನ ಕೇಳಿ ನೋವಿನಿಂದ ಅಲ್ಲೇ ಸೋಫಾ ಮೇಲೆ ಕೂರ್ತಾನೆ. ಮುತ್ತು ಕೊಟ್ಟು ತನ್ನ ಪ್ರೇಮವನ್ನ ತಿಳಿಸಿದ್ಲು ಅಂತ ಸಂತೋಷ ಪಡೋ ಮೊದ್ಲೇ ಹೀಗೆ ಹೇಳ್ದೆ ಮನೆಗ್ ಹೋಗೋದು ಅಂದ್ರೆ ಏನು? ಮನಸ್ಸೆಲ್ಲ ತುಂಬಾ ನೋವು ಅನ್ನಿಸ್ತಾ ಇದೆ ಸೂರ್ಯನಿಗೆ. ವರ್ಷ ಅವನ್ ಪಕ್ಕದಲ್ಲೇ ಕೂತು, ಆ ಹುಡ್ಗಿ ಏನು ಅನ್ನೋದೇ ಅರ್ಥ ಆಗಲ್ಲ ಕಣೋ, ಅವಳಿಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಅವಳಿಗೆ ಕ್ಲಾರಿಟಿ ಇಲ್ಲ, ಯಾವಾಗ್ಲೂ ಕನ್ಫ್ಯೂಷನ್ ಅಲ್ಲೇ ಇರ್ತಾಳೆ. ಆ ಹುಡ್ಗಿ ಜೊತೆ ಇದ್ರೆ ಕಷ್ಟ ಅನ್ಸುತ್ತೆ, ನೀನೇ ಯೋಚನೆ ಮಾಡು ಅಂತಾಳೆ ವರ್ಷ. ಸೂರ್ಯ ಏನು ಮಾತಾಡ್ದೆ ಅಲ್ಲಿಂದ ಎದ್ದು ಹೊರಗಡೆಗೆ ಹೋಗ್ತಾನೆ. ಸೂರ್ಯ ಅಂದ್ರೆ ಇಷ್ಟ ಅಂತಾಳೆ, ಅವನಿಗೋಸ್ಕರ ಏನೇನೋ ಮಾಡ್ತಾಳೆ. ನಿನ್ನೆ ಅವನಿಗೆ ಮುತ್ತು ಕೂಡ ಕೊಟ್ಟು ಇವತ್ತೇನೋ ಹೇಳ್ದೆ ಕೇಳ್ದೆ ಹೋಗಿದ್ದಾಳೆ. ಅಸ್ಲಿಗೆ ಈ ಹುಡ್ಗಿ ಯಾಕೆ ಹೀಗೆಲ್ಲ ಮಾಡ್ತಿದ್ದಾಳೆ ಅಂತ ಸಂಸ್ಕೃತಿ ಮೇಲೆ ವರ್ಷಗೆ ಕೂಡ ಕೋಪ ಬರುತ್ತೆ. ಇತ್ತ ಏನ್ ಮಾತಾಡ್ತಾ ಇದೀಯೇ, ನೀನೇ ಮುತ್ಕೊಟ್ಯಾ ನಂಬೋಕಾಗ್ದೆ ಕೇಳ್ತಾಳೆ ಅನು ಸಂಸ್ಕೃತಿ ಜೊತೆಗೆ ನಡೀತಾ. ಅವಳ ಜೊತೆಗೆ ನಡೀತಾ ಹೌದು ಅಂತಾಳೆ ಸಂಸ್ಕೃತಿ. ಅನು ಸಂಸ್ಕೃತಿ ಕಡೆ ನೋಡಿ, ನಿಜವಾಗ್ಲೂ ಮುತ್ಕೊಟ್ಯಾ ಇಲ್ಲ ಕನ್ಸ್ಕಂಡ್ಯಾ ಅಂತ ಕೇಳ್ತಾಳೆ. ಇಲ್ಲ ಅನ್ನುವಂತೆ ತಲೆ ಆಡಿಸ್ತಾಳೆ ಸಂಸ್ಕೃತಿ. ಅಂದ್ರೆ ನಿಜವಾಗ್ಲೂ ಮುತ್ಕೊಟ್ಯಾ ಅಂತ ಕೇಳ್ತಾಳೆ ಅನು. ನಿನ್ ಕೈಯಲ್ಲೇ ಮುತ್ಕೊಡಿಸ್ಕೊಳ್ಳೋ ಹಾಗೆ ನಿನ್ನನ್ನ ಬದಲಾಯಿಸಿದಾನೆ ಅಂದ್ರೆ ಅವನು ಮಾಮೂಲ್ ಹುಡ್ಗ ಅಲ್ಲ ಕಣೆ ಅಂತಾಳೆ ಅನು. ಅಬ್ಬಾ ನೀನ್ ಸುಮ್ನಿರೆ, ಏನೋ ಯೋಚನೆ ಮಾಡ್ದೆ ಹಾಗ್ ಮಾಡ್ಬಿಟ್ಟೆ, ಅದನ್ನೇ ಅಡ್ಡ ಇಟ್ಕೊಂಡು ಅವನು ಏನ್ ಮಾಡ್ತಾನೋ ಅಂತ ಭಯ ಆಗ್ತಿದೆ ಕಣೆ ಅಂತಾಳೆ ಸಂಸ್ಕೃತಿ. ಮಾಡೋದೆಲ್ಲ ನೀನೇ ಮಾಡಿ ಅವನಿಗ್ಯಾಕೆ ಹೇಳ್ತೀಯ? ಮುತ್ಕೊಡೋವಾಗ ಈ ಭಯ ಎಲ್ ಹೋಗಿತ್ತು ನಿನಗೆ ಅಂತಾಳೆ ಅನು. ಏನೋ ಕಣೆ, ಅವನು ಪಕ್ಕದಲ್ಲಿದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನನಗೆ ತಿಳಿಯೋದಿಲ್ಲ. ಅವನು ನನ್ಗೆ ಏನೋ ಮಾಯೆ ಮಾಡ್ಬಿಟ್ಟಿದ್ದಾನೆ, ಆ ಮಾಯೆಯಲ್ಲೇ ಮುತ್ಕೊಟ್ಬಿಟ್ಟೆ. ಆದ್ರೆ ಮುತ್ಕೊಟ್ ನಂತರ ಮನ್ಸಲ್ಲಿರೋ ಭಾರ ಎಲ್ಲ ಕಡಿಮೆ ಆಗಿ ಏನೋ ಮೈಂಡ್ ಎಲ್ಲ ಫ್ರೀ ಅನ್ನಿಸ್ತು ಗೊತ್ತಾ ಅಂತಾಳೆ ಸಂಸ್ಕೃತಿ. ನನಗೆ ಒಂದ್ ವಿಷಯ ಕ್ಲಿಯರ್ ಆಗಿ ಅರ್ಥ ಆಯ್ತು, ನಿನ್ ಮನಸ್ಸಲ್ಲಿ ಅವನ್ ಮೇಲಿರೋ ಪ್ರೇಮನ ನೀನು ಮರೆ ಮಾಚ್ತಾ ಇದೀಯಾ, ಅದಕ್ಕೆ ನಿನ್ನ ಮನಸ್ಸು ಭಾರ ಅನ್ಸಿದೆ. ನಿನ್ನ ಮುತ್ತಿನ ಮೂಲಕ ನಿನ್ನ ಪ್ರೇಮವನ್ನ ಅವನಿಗೆ ತಿಳಿಸಿದ ಕೂಡ್ಲೆ ನಿನ್ನ ಮನಸ್ಸಿನ ಭಾರ ಕೂಡ ಕಡಿಮೆ ಆಗಿದೆ. ಅಷ್ಟಕ್ಕೂ ಮುತ್ತು ಕೊಟ್ಟ ಮೇಲೆ ಏನ್ ಮಾತಾಡಿದ್ರೆ ಅಂತ ಕೇಳ್ತಾಳೆ ಅನು. ಏನು ಮಾತಾಡ್ಲಿಲ್ಲ ಕಣೆ, ಅವರ ರೂಮಿಗೆ ಹೋದ್ರು ಅವರು ಅಂತಾಳೆ ಸಂಸ್ಕೃತಿ. ನೀನು ಹೀಗೆ ಅವನಿಗೆ ಹೇಳ್ದೆ ಬಂದ್ರೆ ಅವನು ಇಲ್ಲಿಗ್ ಬರ್ದೆ ಇರ್ತಾನಾ ಅಂತ ಕೇಳ್ತಾಳೆ ಅನು. ನನ್ನ ಅಡ್ರೆಸ್ ಏನು ಅವನಿಗೆ ಗೊತ್ತಿಲ್ಲ ಅಲ್ವಾ, ಒಂದ್ ನಾಲ್ಕ್ ದಿನ ಕಳೆದ್ರೆ ಅವನೇ ಎಲ್ಲಾನು ಮರ್ತ್ ಹೋಗ್ತಾನೆ, ಆಮೇಲೆ ಏನು ಹಾಗೆ ಇಲ್ಲ ಅನ್ನೋ ಹಾಗೆ ಇದ್ರೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ ಅಂತಾಳೆ ಸಂಸ್ಕೃತಿ. ನಿನ್ ಮುಖ, ಅವನೇನೋ ಅಷ್ಟು ಈಸಿಯಾಗಿ ನಿನ್ನನ್ನ ಬಿಡೋದಿಲ್ಲ ಅನ್ನಿಸ್ತಾ ಇದೆ ನನಗೆ ಅಂತಾಳೆ ಅನು.
ಹಾಗೆ ಮಾತಾಡ್ತಾ ಇಬ್ರು ನಿಧಾನವಾಗಿ ನಡೀತಾ ಮನೆ ಕಡೆಗೆ ಬರ್ತಾರೆ. ಅಂದ್ರೆ ನನ್ನ ಹೆಸರು ಒಂದನ್ನ ಬಿಟ್ಟು ನನ್ನ ಅಡ್ರೆಸ್ ಏನೂ ಗೊತ್ತಿಲ್ಲ ಅವನಿಗೆ, ಹಾಗಾಗಿ ಅವನು ಇಲ್ಲಿಗೆ ಬರೋ ಚಾನ್ಸ್ ಇಲ್ಲ ಕಣೆ ಅಂತಾಳೆ ಸಂಸ್ಕೃತಿ. ಅವನಿಗೆ ಮುತ್ತು ಕೊಟ್ಟು ಅವನಿಗೆ ರಚ್ಚೆ ಹಿಡ್ಸಿ ಹಾಗೆ ಬಿಟ್ಟು ಬಂದ್ರೆ ಅವನು ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಹುಚ್ಚ ಆಗ್ಬಿಡ್ತಾನೆ ಕಣೆ ಅಂತಾಳೆ ಅನು. ಹಾಗನ್ಬೇಡ ಕಣೆ, ಅವನಿಗೆ ಏನಾದ್ರೂ ಆದ್ರೆ ಅದನ್ನ ನಾನು ತಡ್ಕೊಳಲ್ಲ. ಯಾಕೋ ಅವನ ಎದುರಿಗೆ ಹೋಗ್ಬೇಕು ಅಂದ್ರೆ ಭಯ ಅನ್ನಿಸ್ತಿದೆ. ನಾಲ್ಕು ದಿನ ಕಳೆದ್ರೆ ಮರ್ತ್ ಹೋಗ್ತಾನೆ ಅಲ್ವಾ ಅಂತ ಅನ್ಕೊಂಡು ಬಂದೆ ಅಂತಾಳೆ ಸಂಸ್ಕೃತಿ. ಹಾಗೆ ನಡೀತಾ ಸಂಸ್ಕೃತಿ ಮನೆ ಕಡೆಗೆ ನೋಡಿ ಕಣ್ಣನ್ನ ದೊಡ್ಡದಾಗಿ ಮಾಡಿ ನೋಡ್ತಾ ನಿಂತು ಬಿಡ್ತಾಳೆ ಅನು. ಅನು, ಏನಾಯ್ತೆ ಹಾಗೆ ನಿಂತ್ಬಿಟ್ಟೆ ಅಂತ ಅವಳ ಭುಜವನ್ನ ಹಿಡಿದು ಅಲುಗಾಡಿಸ್ತಾ ಕೇಳ್ತಾಳೆ ಸಂಸ್ಕೃತಿ. ನಿನ್ ಹುಡ್ಗ ಹೇಗಿರ್ತಾನೆ ಅಂತ ಕೇಳ್ತಾಳೆ ಅನು. ಈಗ ಅವನ್ ಬಗ್ಗೆ ಯಾಕೆ ಅಂತಾಳೆ ಸಂಸ್ಕೃತಿ. ನೋಡೋಕೆ ಒಳ್ಳೆ ಹೀರೋ ಹಾಗೆ ಇರ್ತಾನ ಅಂತಾಳೆ ಸಂಸ್ಕೃತಿಯ ಮನೆ ಕಡೆಗೆ ನೋಡ್ತಾ ಅನು. ಹೌದು, ಏನೋ ನೋಡಿರೋ ಹಾಗೆ ಕೇಳ್ತಾ ಇದ್ಯಾ ಅಂತಾಳೆ ಸಂಸ್ಕೃತಿ ನಗ್ತಾ. ನಿಜವಾಗ್ಲೂ ನೋಡ್ದೆ ಕಣೆ ಅಂತಾಳೆ ಅನು. ನೋಡುದ್ಯಾ ಎಲ್ಲಿ ಅಂತಾಳೆ ಸಂಸ್ಕೃತಿ. ಅಲ್ ನೋಡು ಅಲ್ಲಿ ಅಂತ ಸಂಸ್ಕೃತಿ ಮುಖ ಹಿಡಿದು ಅವಳ ಮನೆ ಕಡೆಗೆ ತೋರಿಸ್ತಾಳೆ ಅನು. ಸಂಸ್ಕೃತಿ ಮನೆ ಮುಂದೆ ಬೈಕ್ ನಿಲ್ಲಿಸ್ಕೊಂಡು ಕೋಪದಿಂದ ಅವಳನ್ನೇ ನೋಡ್ತಾ ಇರೋ ಸೂರ್ಯನನ್ನ ನೋಡಿ ಕಣ್ಣನ್ನ ದೊಡ್ಡದಾಗಿ ಮಾಡಿ ಅವನ ಕಣ್ಣಲ್ಲಿರೋ ಆ ಕೋಪವನ್ನ ನೋಡಿ ತಕ್ಷಣ ಹಿಂದಕ್ಕೆ ತಿರುಗ್ತಾಳೆ ಸಂಸ್ಕೃತಿ. ಸಂಸ್ಕೃತಿ ಕಂಗಾಲಾಗಿರೋದನ್ನ ನೋಡಿ ನಗು ಬರುತ್ತೆ ಅನುಗೆ. ಅನು, ಅವನು ಡೈರೆಕ್ಟ್ ಆಗಿ ಮನೆಗೆ ಬಂದಿದ್ದಾನಲ್ಲೇ, ಇದೇನಾದ್ರೂ ಅಪ್ಪಂಗ್ ಗೊತ್ತಾದ್ರೆ ನನ್ ಕತೆ ಮುಗಿಯುತ್ತೆ ಅಷ್ಟೆ ಅಂತಾಳೆ ಸಂಸ್ಕೃತಿ. ಅವನ್ ಮುಖ ನೋಡ್ತಾ ಇದ್ರೆ ನಿನ್ ಮೇಲೆ ಕೋಪ ಫುಲ್ ಪೀಕಲ್ಲಿ ಇದೆ ಅನ್ಸುತ್ತೆ. ಬೇಗ ನಿಮ್ ಮನೆ ಕರ್ಕೊಂಡ್ ಹೋಗಿ ಸಮಾಧಾನ ಮಾಡಿ ಕಳ್ಸು, ಇಲ್ಲಾಂದ್ರೆ ನಿನ್ ವಿಷಯ ಎಲ್ರಿಗೂ ಗೊತ್ತಾಗುತ್ತೆ. ಸಂಜೆ ಬರ್ತೀನಿ ಬಾಯ್ ಅಂತ ಫಾಸ್ಟ್ ಆಗಿ ಸಂಸ್ಕೃತಿ ಮನೆ ಪಕ್ಕದಲ್ಲೇ ಇರೋ ತನ್ನ ಮನೆಗೆ ಹೋಗ್ತಾಳೆ ಅನು. ಆದ್ರೆ ಸಂಸ್ಕೃತಿ ಮಾತ್ರ ಇನ್ನು ತನ್ನ ಹತ್ರಕ್ಕೆ ಬರ್ದೇ ಇರೋದನ್ನ ಕಂಡು ಸೂರ್ಯ ಕೋಪದಿಂದ ಅವಳ ಹತ್ರಕ್ಕೆ ಹೋಗ್ತಿರ್ತಾನೆ. ಅಷ್ಟ್ರಲ್ಲೇ ಸಂಸ್ಕೃತಿಯ ಅಪ್ಪ ಕೂಡ ಮನೆಗ್ ಬಂದಿದ್ರಿಂದ ಅಲ್ಲೇ ನಿಲ್ತಾನೆ ಸೂರ್ಯ. ಸಂಸ್ಕೃತಿ ಭಯದಿಂದನೇ ಇಬ್ರನ್ನ ನೋಡ್ತಾ ಇದ್ದಾಳೆ. ಯಾರಪ್ಪ ನೀನು, ಯಾರಿಗೋಸ್ಕರ ಬಂದೆ ಅಂತ ಸಂಸ್ಕೃತಿ ತಂದೆ ಕೇಳಿದಾಗ ಸೂರ್ಯ ಮಾತಾಡೋ ಮೊದ್ಲೇ ಸಂಸ್ಕೃತಿ ಅವರ ಹತ್ರಕ್ ಬಂದು, ನಮ್ಮ ಟೀಮ್ ಲೀಡರಪ್ಪ, ಕೆಲ್ಸ ಇದೆ ಅಂತ ಇಲ್ಲಿಗ್ ಬಂದಿದ್ದಾರೆ, ನನ್ನನ್ನ ನೋಡಿ ಇಲ್ಲೇ ನಿಂತ್ರು ಅಷ್ಟೇ ಅಲ್ವಾ ಅಂತ ಸೂರ್ಯನ ಕಡೆಗೆ ನೋಡ್ತಾಳೆ. ಸೂರ್ಯ ಕೋಪದಿಂದ ಅವಳನ್ನೇ ನೋಡ್ತಾ ಇದ್ದಿದ್ರಿಂದ ಪ್ಲೀಸ್ ಅಂತ ಅವಳು ಮೆಲ್ಲಗೆ ರಿಕ್ವೆಸ್ಟ್ ಮಾಡಿದ್ರಿಂದ ಅವಳ ತಂದೆ ಕಡೆಗೆ ತಿರುಗಿ, ಹೌದು ನನಗೆ ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಇವರನ್ನ ನೋಡಿ ಇಲ್ಲೇ ನಿಂತೆ ಅಂತ ನಗ್ತಾ ಹೇಳ್ತಾನೆ ಸೂರ್ಯ.
ಹೌದೇನಪ್ಪ, ಮತ್ತೆ ಹೊರಗಡೆನೆ ಇದ್ದೀರಾ, ಒಳಗಡೆಗೆ ಬನ್ನಿ ಅಂತ ಕರೆದಿದ್ರಿಂದ ಅವರ ಜೊತೆಗೆ ಒಳಗಡೆಗೆ ಹೋಗ್ತಾನೆ ಸೂರ್ಯ. ಸಂಸ್ಕೃತಿ, ಇವರಿಗೆ ಕಾಫಿ ತಗೊಂಡ್ ಬಾ ಅಂತ ಒಳಗಡೆಗೆ ಹೋಗ್ತಾರೆ ಸಂಸ್ಕೃತಿಯ ತಂದೆ. ಸ್ವಲ್ಪದ್ರಲ್ಲೇ ಮತ್ತೆ ಬಂದು, ನನಗೆ ಸ್ವಲ್ಪ ಕೆಲಸ ಇದೆ ಕಣಪ್ಪ, ನಾನು ಹೊರಗಡೆಗೆ ಹೋಗ್ಬೇಕು, ಏನು ಅನ್ಕೋಬೇಡಪ್ಪ ಅಂತಾರೆ. ಪರವಾಗಿಲ್ಲ, ನೀವು ಹೋಗ್ ಬನ್ನಿ ಅಂತಾನೆ ಸೂರ್ಯ. ಸರಿ ಅಂತ ಹೊರಗಡೆಗೆ ಹೋಗ್ತಾರೆ ಸಂಸ್ಕೃತಿಯ ತಂದೆ. ಅವರು ಬೈಕ್ ತಗೊಂಡು ಹೋದ ಕೂಡ್ಲೆ ಸೂರ್ಯ ಕೋಪದಿಂದ ಕಿಚನ್ ಅಲ್ಲಿ ಇರೋ ಸಂಸ್ಕೃತಿ ಹತ್ತಿರಕ್ಕೆ ಹೋಗ್ತಾನೆ. ಇವತ್ತು ಇವನ್ ಕೈಯಿಂದ ನನ್ನ ಕತೆ ಮುಗಿಯುತ್ತೆ ಅಂತ ಸೂರ್ಯ ಒಳಗಡೆಗೆ ಬರೋ ಅಷ್ಟ್ರಲ್ಲೇ ಕಣ್ಣು ಮುಚ್ಕೋತಾಳೆ ಸಂಸ್ಕೃತಿ. ಕತೆ ಮುಂದುವರಿಯುತ್ತೆ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.